ವೀಕ್ಷಕರ, ಎರಡು ಸಾವಿರದ ಆರುನೂರ ಇಪ್ಪತ್ನಾಲ್ಕನೇ ಮಹಾವೀರ ಜಯಂತಿಯ ಅಂಗವಾಗಿ ಮಾತಾಡಲಿಕ್ಕೆ ಮಹಾವೀರ್ ಮಂಚ ಯುವ ಮಂಚಿನ ಅಧ್ಯಕ್ಷರಾಗಿರ್ತಕ್ಕಂಥ ಜಿತೇಂದ್ರ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರು ಏನು ಹೇಳ್ತಾರೆ ಅಂತ ಕೇಳೋಣ. ಸರ್, ಮೊದಲಿಗೆ ತಮಗೆ ಮಹಾವೀರ ಜಯಂತಿ ಹಾರ್ದಿಕ ಶುಭಾಶಯಗಳು.
ತಮಗೂ ಎಲ್ಲರಿಗೂ ಜೈ ಜಿನೇಂದ್ರ. ಪ್ರತಿಯೊಬ್ಬರಿಗೂ ಮಹಾವೀರ ಜಯಂತಿಯ ಶುಭಾಶಯಗಳು. ಈ ದಿನ ಜೈನ ಸಮುದಾಯಕ್ಕೆ ಒಂದು ಸುದಿನ. ನಮ್ಮ ಇಪ್ಪತ್ನಾಲ್ಕನೇ ತೀರ್ಥಂಕರಾದ ಮಹಾವೀರ ತೀರ್ಥಂಕರರ ಜನ್ಮ ಜಯಂತಿ ಹಾಗೂ ಇಲ್ಲಿರುವುದು ನಮ್ಮ ಎಂಟನೇ ತೀರ್ಥಂಕರಾದ ಚಂದ್ರಪ್ರಭ ತೀರ್ಥಂಕರು. ಇದು ಎಂಟುನೂರು ವರ್ಷ ಹಳೆಯದ ಮೂರ್ತಿ. ನಮಗೆ ನರಸಿಂಹರಾಜಪುರದ ಸಿಂಹನಗದ್ದೆ ಮಠದಿಂದ ಈ ಮೂರ್ತಿಯನ್ನು ನಮಗೆ ಇಲ್ಲಿ ಸ್ಥಾಪಿಸಿಕೊಟ್ಟಿದ್ದಾರೆ ಅಲ್ಲಿಯ ಮುನಿಗಳು. ಹಾಗಾಗಿ ಇದನ್ನು ಆಚರಿಸ್ತಾ, ಇದು ಒಂದು ಚಂದ್ರಪ್ರಭು ಅಂದರೆ ಚಂದ್ರ ಚಂದ್ರನ ಇದ್ದಾಗೆ ನಮ್ಮ ಹೇಗೆ ಇಪ್ಪತ್ನಾಲ್ಕು ತೀರ್ಥಂಕರಲ್ಲಿ ಎಂಟನೇ ತೀರ್ಥಂಕರು ಇವರು, ಇವರನ್ನು ಆರಾಧಿಸ್ತೇವೆ. ಈ ದಿನ ಮಹಾವೀರ ಜನ್ಮ ಕಲ್ಯಾಣ ಬೆಳಗ್ಗೆ ಏಳು ಗಂಟೆಯಿಂದ ಮೂಲ ತೀರ್ಥಂಕರಾದ ಪಾರ್ಶ್ವನಾಥ ಸ್ವಾಮಿ ಹಾಗೂ ಚಂದ್ರಪ್ರಭು ತೀರ್ಥಂಕರರ ಅಭಿಷೇಕ ಮಾಡುತ್ತೇವೆ. ನೆಕ್ಸ್ಟು ಮಹಾವೀರ ಸ್ವಾಮಿಯ ಅಭಿಷೇಕವನ್ನು ಇದುವರೆಗೂ ಮಾಡಿದೆವು. ಅದರಲ್ಲಿ ಜಲಾಭಿಷೇಕ, ಕ್ಷೀರಾಭಿಷೇಕ, ಮಾವಿನ ಹಣ್ಣಿನ ಅಭಿಷೇಕ, ಈ ರೀತಿ ಕ ಕಷಾಯ ಅಭಿಷೇಕ, ಈ ರೀತಿ ಅಭಿಷೇಕಗಳಾಗುತ್ತೆ. ನೂರ ಎಂಟು ಕಲಶಾಭಿಷೇಕ ಆಗುತ್ತೆ. ಈ ಅಭಿಷೇಕದ ನಂತರ ನಾವು ಜನರಿಗೆ ಉಪಹಾರ ವ್ಯವಸ್ಥೆಯನ್ನು ಮಾಡಿರ್ತೇವೆ. ಉಪಹಾರದ ನಂತರ ದಾವಣಗೆರೆ ರಾಜಬೀದಿಗಳಲ್ಲಿ ನಮ್ಮ ಬೃಹತ್ ಮೆರವಣಿಗೆ ನಡೆಯುತ್ತೆ. ಈ ಮೆರವಣಿಗೆಯಲ್ಲಿ ನಮ್ಮ ದಿಗಂಬರ್ ಜೈನ ಸಮಾಜ ಹಾಗೂ ಶ್ವೇತಾಂಬರ್ ಸಮಾಜದವ್ರ ಜೊತೆಗೆ ಸೇರಿ ಒಟ್ಟಿಗೆ ಜೈನ ಸಮಾಜದ ಒಂದು ರಥವನ್ನು ಎಳ್ಕೊಂಡು ಹೋಗ್ತೀವಿ. ಮಧ್ಯಾಹ್ನ ಎರಡು ಗಂಟೆ ತನಕ ಈ ಪ್ರೊಸೆಷನ್ ಮುಗಿಯುತ್ತೆ. ಒಂದು ಗಂಟೆ ಪ್ರೊಸೆಷನ್ ಮುಗಿದ ಮೇಲೆ ಅದಾದಮೇಲೆ ಮತ್ತೆ ದಾಸೋಹ ಕಾರ್ಯಕ್ರಮ ಮಾಡಿರ್ತೀವಿ. ಅದಾದಮೇಲೆ ಸಂಜೆ ತೊಟ್ಟಿಲು ಕಾರ್ಯಕ್ರಮ, ಹಾಗೆ ಬಾಲಲೀಲೋತ್ಸವ ಇವನ್ನೆಲ್ಲ ವ್ಯವಸ್ಥೆ ಮಾಡಿರ್ತೇವೆ. ಇದಕ್ಕೆ ನಮಗೆ ಸಮಾಜದ ಸರ್ವರು ಸಹಕಾರ ಕೊಡ್ತಾರೆ. ಇದರಲ್ಲಿ ಪದ್ಮಾಂಬ ಮಹಿಳಾ ಸಮಾಜ, ಭಾರತೀಯ ಜೈನ್ ಮಿಲನ್, ಹೀಗೆ ಹಲವಾರು ಸಂಸ್ಥೆಗಳಿದ್ದಾವೆ. ಹಾಗೆ ಪ್ರತಿಯೊಬ್ಬರು ತಮ್ಮದೇ ಆದ ಧನ ಸಹಾಯ ಎಲ್ಲ ಮಾಡಿ ಈ ಕಾರ್ಯಕ್ರಮಗಳಿಗೆ ಸಹಾಯ ಮಾಡ್ತಾರೆ. ಒಂದು ವಿಜೃಂಭಣೆ ಹಬ್ಬ ಇದು ನಮ್ಮ ಜೈನರಲ್ಲಿ. ಇದು ತುಂಬ ಒಂಥರ ಭಾಳ ವರ್ಷಕ್ಕೊಂದು ಬರೋದು. ಹಾಗಾಗಿ ಇದನ್ನು ತುಂಬ ವಿಜೃಂಭಣೆಯಿಂದ ಮಾಡುತ್ತೇವೆ. ಇದು ಈ ರೀತಿ ನಡೆಯುತ್ತೆ. ಜೈ ಜೈನೇಂದ್ರ.
ಓಕೆ, ವಿಶೇಷವಾಗಿ ಬರ್ತಕ್ಕಂಥ ಸಾರ್ವಜನಿಕರಿಗೆ ದರ್ಶನಕ್ಕಾಗಿರ್ಬೋದು, ಪೂಜೆಗಳಿಗಾಗಿರ್ಬೋದು, ಏನು ವ್ಯವಸ್ಥೆ ಏನು ಮಾಡಿದ್ರಿ?
ದರ್ಶನ ಮಾಡೋರು ಮಾಡ್ತಾರೆ. ಯಾಕಂದರೆ ನಾವು ಸ್ವಲ್ಪ ಕೆಲವೊಂದು ರೀತಿ ನೀತಿಗಳು ಬೇರೆ ಆಗ್ತಾವೆ ನಮ್ಮವೇ. ಹಾಗಾಗಿ ಅವ್ರು ಬಂದು ದರ್ಶನ ಮಾಡ್ತಾರೆ. ದಿನಾಲೂ ನಮ್ಮ ರೋಡಲ್ಲಿ ಹೋಗ್ತಿರೋರು ಮಾತ್ರ ನಿಂತ್ಕೊಂಡು ಕೈ ಮುಗಿದು ಅದೇನೋ ಒಂದು ಜೈನ ತೀರ್ಥಂಕರ ಅಂದರೆ ಒಂದು ಅವಿನಾಭಾವ ಭಾವನೆ ಉಂಟಾಗಿದೆ ಈಗ ಎಲ್ಲರಿಗೂ. ಯಾಕಂದರೆ ದಿಗಂಬರತ್ವದಿಂದ ಏನೋ ಒಂಥರ ಅವ್ರಿಗೆ ಜನ ನಿಜ ಅಂದರೆ ಈ ಥರಪ್ಪ ಹೇಗೆ ದಿಗಂಬರತ್ವ, ಇಂಥ ಕಲಿಗಾಲದಲ್ಲೂ ದಿಗಂಬರತ್ವ ಪಾಲಿಸ್ತಾರೆ ಅಂದರೆ ಎಷ್ಟು ಗ್ರೇಟ್ ಇದು, ಅಷ್ಟು ಸುಲಭ ಅಲ್ಲ, ಎಷ್ಟು ಕಷ್ಟ. ನಮ್ಮ ಮುನಿಗಳು ಇರ್ತಾರೆ, ಎಲ್ಲಿಗೆ ಹೋದರೂ ಪಾದ ನಡ್ಕೊಂಡೇ ಓಡಾಡೋದು, ಎರಡು ಸಾವಿರ ಕಿಲೋಮೀಟ್ರ್ ಆಗಲಿ ಐದು ಸಾವಿರ ಕಿಲೋಮೀಟ್ರ್ ಆಗಲಿ. ಹಾಗೆ ದಿನಕ್ಕೆ ಒಂದೇ ಆಹಾರ, ಮತ್ತು ಆಹಾರ ಬೆಳಗ್ಗೆ ಹತ್ತು ಗಂಟೆಗೆ ಆಹಾರ ತಗೊಂಡ್ರೆ ಮತ್ತೆ ನೀರು ಇಲ್ಲ ಏನಿಲ್ಲ, ಮರುದಿವ್ಸ ಬೆಳಗ್ಗೆ ಹತ್ತು ಗಂಟೆ ತನಕ ಏನೂ ತೊಗೊಳ್ಳೋದಿಲ್ಲ. ಹಾಗಾಗಿ ಈ ಕಠಿಣ ಕೆಲವೊಂದು ಕಠಿಣ ನಿರ್ಧಾರಗಳೆಂದರೆ ನಮ್ಮ ಧರ್ಮದ ಒಂದು ಸ್ವಲ್ಪ ಕಡಿಮೆ ಆಯಿತು ಜನಸಂಖ್ಯೆ ಅಂತ ನಮ್ಮ ಅಭಿಪ್ರಾಯ. ಯಾಕಂದರೆ ಕಠಿಣ ನಿರ್ಧಾರ ನೂರ ಎಂಟು ಇದನ್ನು ಕಲಿಬೇಕು ನಾವು, ಆ ರೀತಿ ಇದೆ. ಹಾಗಾಗಿ ಸ್ವಲ್ಪ ನಮ್ಮ ಧರ್ಮದ ಶಿಸ್ತು ಭಾಳ ಶಿಸ್ತುಬದ್ಧ ಧರ್ಮ ಇದು. ಹಾಗಾಗಿ ಜೀವಿಸು ಜೀವಿಸಲು ಬಿಡು, ಅಹಿಂಸಾ ಪರಮೋ ಧರ್ಮ, ಒಂದೊಂದು ಚಿಕ್ಕ ಇರುವೆಗೂ ಪ್ರಾಣಿ ಹಿಂಸೆ ಆಗಬಾರ್ದು ಅನ್ನೋ ಭಾವನೆ ಉಳ್ಳವ್ರು ನಾವು. ಹಾಗಾಗಿ ಅದನ್ನು ಪಾಲಿಸ್ಕೊಂಡು ಹೋಗೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಪ್ರತಿಯೊಂದು ತ್ಯಾಗ ಮಾಡೋಕೆ ಒಂದು ತ್ಯಾಗ ಧರ್ಮ ನಮ್ಮದು. ಈಗ ನೀವು ಯಾವುದೇ ದೇವಸ್ಥಾನಕ್ಕೆ ಹೋದರೆ ಭಗವಂತನ ಹತ್ರ ಬೇಡ್ಕೊಳ್ತೀರಿ, ಬಟ್ ನಮ್ಮ ಜಿನಮಂದಿರಗಳಲ್ಲಿ ನಾವು ಬಂದು ಏನಾರ ಬಿಟ್ಟು ಹೋಗಬೇಕು. ಇಲ್ಲಿ ಕೇಳೋ ಪ್ರಶ್ನೆ ಇಲ್ಲ, ಬಿಟ್ಟು ಹೋಗೋಕೆ ಬರ್ಬೇಕು. ಇಲ್ಲಿ ತ್ಯಾಗ ತ್ಯಾಗ ಧರ್ಮ ನಮ್ಮದು. ಬಂದಾಗ ಏನಾರು ತ್ಯಾಗ, ಪ್ರತಿಯೊಂದು ಹಬ್ಬದಲ್ಲಿ ಒಬ್ಬೊಬ್ಬರು ಒಂದೊಂದು ಫಲದ ತ್ಯಾಗ ಮಾಡ್ತಾರೆ, ಅಥವಾ ರಾತ್ರಿ ರಾತ್ರಿ ಭೋಜನ ತ್ಯಾಗ ಇದ್ದೇ ಇರುತ್ತೆ. ಈ ರೀತಿ ಬಹಳ ರೀತಿಯ ಇದು ಇದೆ. ಅದು ಇವತ್ತಿನ ಆರೋಗ್ಯಕರ ದೃಷ್ಟಿಯಿಂದನೂ ಬಹಳ ಒಳ್ಳೆಯದು. ಇದು ಜೈನ ಧರ್ಮದಲ್ಲಿ ಮೊದಲಿಂದನೂ ಬಂದಿದೆ, ರಾತ್ರಿ ಊಟ ಮಾಡಬಾರ್ದು ಅಂತ. ಈಗ ಹೆಲ್ತ್ ಹೆಲ್ತ್ ಇಶ್ಯೂ ಲೆಕ್ಕದಾಗ ನೋಡಿದರೆ ಇವತ್ತು ಇದೇ ರೀತಿ ಚೆನ್ನಾಗಿದೆ ಅನಿಸ್ತಾ ಇದೆ. ಈಗ ಎಲ್ಲರೂ ಫಾಲೋ ಮಾಡ್ತಾ ಇದ್ದಾರೆ, ನಮಗೆ ನಿಜವಾಗ್ಲೂ ಅಪ್ರಿಷಿಯೇಟ್ ಆಗುತ್ತೆ.
ಜಿತೇಂದ್ರ ಅವರೇ, ಒಂದೇ ಒಂದು ಪ್ರಶ್ನೆ ಕೇಳಿಬಿಡ್ತೀನಿ.
ಹೇಳಿ.
ಸೊ ಏನು ಅಂದರೆ, ಆಯುರ್ವೇದ ಹೇಳುತ್ತೆ ಸಂಜೆ ಸೂರ್ಯ ಮುಳುಗಿದ ಮೇಲೆ ಹುಟ್ಟು ಬ ಊಟ ಮಾಡಬಾರ್ದು ಅಂಥೇಳಿ. ಸೊ ಅದನ್ನು ನೀವು ಜೈನರು ಎಲ್ಲರೂ ತುಂಬ ವರ್ಷಗಳಿಂದ ಪಾಲಿಸ್ಕೊಂಬರ್ತಿದ್ರಿ, ಅದಕ್ಕೆ ನಿಮ್ಮಲ್ಲಿ ದೀರ್ಘಾಯುಷಿಗಳಾಗಿರ್ತಾರೆ ಅಂತ ಒಂದು ಮಾತಿದೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅದು ನಿಜವಾಗ್ಲೂ ಕೆಲವೊಂದು ಕ ಹಳೆಯ ಕಟ್ಟುಪಾಡುಗಳೇನಿದ್ದಾವೆ ಅವನು ಮೊದಲಿಂದನೂ ನಮ್ಮ ಧರ್ಮ ಅಂತಲ್ಲ, ನಮ್ಮ ಹಿರಿಯರು ಎಲ್ಲರೂ ಪಾಲಿಸಿದ್ದಾರೆ, ಅದನ್ನು ನಾವು ಮಾಡ್ತಾ ಇಲ್ಲ. ಹಾಗಾಗಿ ಏನಾಗಿದೆ ಈಗ ನೋಡಿ, ರಾತ್ರಿ ಭೋಜನ ತ್ಯಾಗ ಮಾಡಿದರೆ ನೀವು ಹೊರಗಡೆ ಹೊರಗಡೆ ಊಟಕ್ಕೆ ಹೋಗಲ್ಲ, ಹೊರಗಡೆ ಏನೂ ತಿನ್ನಲ್ಲ, ಅಂತಿಂಥ ಫುಡ್ ತಿನ್ನಲ್ಲ, ಆವಾಗ ನಿಮ್ಮ ಆರೋಗ್ಯ ಸರಿಯಾಗೇ ಇರ್ತೈತಿ, ಏನೂ ಆಗಲ್ಲ. ಆದರೆ ಅದನ್ನು ಪಾಲಿಸ್ಲಿಕ್ಕೆ ಆಗ್ತಾಯಿಲ್ಲ. ಈಗ ಒಂಥರ ಪಾಶ್ಚಿಮಾತ್ಯ ಇದು ಬಂದ್ಬಿಟ್ಟಿದೆ. ಬಟ್ ಇದು ಸಂಸ್ಕೃತಿನ ಫಾಲೋ ಮಾಡ್ಕೊತ ಹೋಗ್ತಾ ಇದ್ದೀವಿ, ಹಾಗಾಗಿ ಸಮಸ್ಯೆಗಳು ಶುರು ಆಗ್ತಾ ಇದ್ದಾವೆ. ಇದು ನೀವು ಬೇಕಾದ್ರೆ ಪಾಲಿಸಿ ನೋಡಿ. ನಮ್ಮದ್ರಲ್ಲಿ ಚಾತುರ್ಮಾಸದಲ್ಲಿ ಭಾಳ ಜನ ತ್ಯಾಗ ಮಾಡ್ತೀವಿ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತ್ಯಾಗ ಮಾಡಿಬಿಡ್ತೀವಿ. ಆ ರೀತಿ ಇದ್ದಾಗ ಅದ್ರದ್ದು ಅದು ಪ್ರಭಾವನೇ ಬೇರೆ. ಭಾಳ ಜನಕ್ಕೆ ಅನಿಸುತ್ತೆ, ಈರುಳ್ಳಿ ಇಲ್ದಂಗೆ ಅಡುಗೆ ಹೆಂಗೆ ಮಾಡೋಕ್ಕೆ ಬರುತ್ತೆ, ಬೆಳ್ಳುಳ್ಳಿ ಇಲ್ದಂಗೆ ಹೆಂಗೆ ಅದು ಮಾಡಿ ನೋಡಿದ್ರೆ ನಮ್ದು ಯಾವುದೇ ಸಮ್ ಫಂಕ್ಷನ್ಗಳಲ್ಲಿ, ನಮ್ಮ ದೇವಸ್ಥಾನದ ಯಾವುದೇ ಫಂಕ್ಷನ್ಗಳಲ್ಲಿ ನಾವು ಅದನ್ನು ಉಪಯೋಗಿಸೋದೇ ಇಲ್ಲ ಯಾವತ್ತು. ಮತ್ತು ಏನೂ ಇಲ್ಲ, ಅದರಿಂದ ಏನು ಸಮಸ್ಯೆ ಇಲ್ಲ.
ಖಂಡಿತ ಈರುಳ್ಳಿ ಬೆಳ್ಳುಳ್ಳಿಯಿಂದ ರಾಕ್ಷಸ ಪ್ರವೃತ್ತಿ ಬರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಖಂಡಿತ ತ್ಯಾಗ ಮಾಡ್ತಾರೆ. ಸೊ ಇನ್ನೊಂದು ನನಗೆ ತುಂಬ ಇನ್ಸ್ಪೈರ್ ಆಗಿದ್ದ ವಿಚಾರ ಏನು ಅಂದರೆ, ನಮ್ಮ ಹತ್ರ ಇರ್ತಕ್ಕಂಥ ಎಷ್ಟೇ ಹಣ ಇದ್ದರೂ ಕೂಡ ಇನ್ನೂ ಬೇಕು ಬೇಕು ಅಂತ ನಾವು ಯಾವತ್ತೂ ಬಯಸ್ತೀವಿ. ಆದರೆ ಜೈನ ಸಮಾಜದವರು ಇತ್ತೀಚೆಗೆ ನಾನು ತುಂಬ ನೋಡ್ತಾ ಇದ್ದೀನಿ, ಎರಡು ಸಾವಿರ ಕೋಟಿ ಇರುತ್ತೆ, ಮೂರು ಸಾವಿರ ಕೋಟಿ ಇರುತ್ತೆ, ಓವರ್ ನೈಟ್ ಬಿಟ್ಬಿಟ್ಟು ಸನ್ಯಾಸತ್ವ ಸ್ವೀಕಾರ ಮಾಡ್ತೀವಿ ಅಂತ ಹೊರಟ್ಬಿಡ್ತಾರೆ. ಅದು ಹೇಗೆ ಅಷ್ಟೊಂದು ಆ ಒಂದು ಡೆಡಿಕೇಶನ್ ಅಥವಾ ಒಂದು ಡಿಸಿಷನ್ ತೊಗೊಳ್ಳಿಕ್ಕೆ ಹೆಂಗೆ ಸಾಧ್ಯ? ನಿಮಗೆ ಅದ್ರ ಬಗ್ಗೆ ಏನು ಅನ್ಸುತ್ತೆ?
ಈಗ ನಾವು ನಮ್ಮ ಮುನಿಗಳು, ದಿಗಂಬರ ಮುನಿಗಳು ವಿಹಾರ ಹೋಗ್ತಾ ಇರ್ತಾರೆ ರೋಡಲ್ಲಿ, ಅದ್ರ ಜೊತೆ ನಮ್ಮ ಮಹಿಳಾ ಶ್ರಾವಿಕರು ಹೆಣ್ಮಕ್ಳು ಹೋಗ್ತಾ ಇರ್ತಾರೆ. ಬೇರೆ ಜನಾಂಗದವ್ರಿಗೆ ಅನ್ಸ್ಬೋದು, ಇದೇನಪ್ಪ ಈ ಥರ ಹೋಗ್ತಾ ಇದ್ದಾರೆ ಇವರು ಅಂತ.
ನಾಲ್ಕು ದಿವಸ ಹದಿನೈದು ದಿವಸ ಅವ್ರ ಜೊತೆಗೆ ಹೋದರೆ ನಾವು ಹೇಗೆ ಪ್ರಭಾವ ಬೀರ್ತೀವಿ ಅಂದರೆ ನಾವು ಮನೆ ಮರಿತೀವಿ. ಯಾಕಂದರೆ ಜೀವನ ಅಂದರೆ ಏನಂತ ಕಲಿಸ್ಕೊಡುತ್ತೆ. ನಾವು ಇಷ್ಟು ಸಣ್ಣ ಜೀವನಕ್ಕೆ ಇಷ್ಟೊಂದು ಯಾಕೆ ಕಷ್ಟಪಡ್ತಾ ಇದ್ದೀವಿ, ಏನೇನೋ ಮಾಡ್ತಾಯಿದ್ದೀವಲ್ಲ. ಧರ್ಮದ ಬೋಧನೆ ಇಲ್ಲ, ಧರ್ಮದ ಆಚರಣೆ ಇಲ್ಲ. ದುಡಿಬೇಕು ದುಡಿಬೇಕು ದುಡಿಬೇಕು, ದುಡಿದು ಆಸ್ತಿ ಮಾಡಬೇಕು, ಇದು ಒಂದೇ ಆಗುತ್ತೆ. ಅದೇ ನಿಗ್ರಂಥ ಮುನಿಗಳ ಜೊತೆ ಹೋದಾಗ ಏನಾಗುತ್ತೆ ಅಂದರೆ, ಪಾಲಿಸು, ನಿನಗೆ ಬದುಕಲಿಕ್ಕೆ ಎಷ್ಟು ಬೇಕು ಆಹಾರ ಅಷ್ಟು ಮಾಡು. ತಿನ್ನೋದಕ್ಕೋಸ್ಕರ ಬದುಕಬಾರ್ದು, ಬದುಕೋಕ್ಕೋಸ್ಕರ ತಿನ್ಬೇಕು ಅಷ್ಟೇ ವಿನಃ. ಹಾಗಾಗಿ ನೀವು ಅನಿಸ್ಬೋದು ಹೆಂಗೆ ಅವರೆಲ್ಲ ಹಾಗೆ ನಿಗ್ರಂಥರಾಗಿರ್ತಾರೆ, ಅವ್ರ ಜೊತೆ ಹೇಗೆ ಹೋಗ್ತಾರೆ. ನಿಜವಾಗ್ಲೂ ಅದು ಪ್ರಭಾವ ನೋಡಿ. ಇದು ಒಂದು ಹೇಳ್ತೀನಿ, ನಮ್ಮವ್ರು ಕಟಿಂಗ್ ಶೇವಿಂಗ್ ಮಾಡ್ಕೊಳಲ್ಲ ನಮ್ಮ ಮುನಿಗಳು, ಅವ್ರು ಕೀಳ್ಕೊತಾರೆ. ನೀವು ಅದನ್ನೆಲ್ಲ ಯಾರಾದರೂ ಅನ್ಯ ಧರ್ಮೀಯರು ನೋಡಿಬಿಟ್ರೆ ಇಷ್ಟೊಂದು ಕಠಿಣನಂತೆ. ಏಕೆ ಅವ್ರು ಕೀಳ್ಕೊಳೋದು ಅದೊಂದು ಇದು ಇದೆ. ಈಗ ಕಟಿಂಗ್ ಶೇವಿಂಗ್ ಮಾಡ್ಕೊಂಡ್ರೆ ಅಷ್ಟೇ ಬೆಳೀತತಿ, ಅದು ಕಿತ್ಕೊಂಡ್ರೆ ಅಷ್ಟು ಬೆಳೆಯೋಲ್ಲ, ಬೇರೆ ಸಮೇತ ತೆಗಿತಾರೆ. ಯಾಕಂದರೆ ಅದು ಅವ್ರಿಗೆ ಸಮಸ್ಯೆ. ಯಾಕಂದರೆ ನಾವು ಆಹಾರ ತೊಗೊಳೋದು ಬರೀ ಕೈಯಲ್ಲಿ, ಅವರು ಮುನಿಗಳು ಅದರಲ್ಲಿ ಏನೋ ಒಂದು ಸಣ್ಣ ಕೂದಲು ಬಂದರೆ ಒಂದೇ ತುತ್ತಿಗೆ ಆಹಾರ ಇದ್ದರೂ ಹಾಗೆ ಬಿಟ್ಬಿಡ್ತಾರೆ. ಆ ಆಹಾರ ಸ್ವೀಕರಿಸೋದೇ ಇಲ್ಲ, ಮತ್ತು ಮುಂದಿನ ದಿವಸ ಮುಂದಿನ ಮತ್ತೆ ಅಲ್ಲಿಗಿಲ್ಲ, ಅವತ್ತಿಗೆ ಅವತ್ತು ಏನಿಲ್ಲ ಉಪವಾಸ. ಇಷ್ಟೊಂದು ಕಠಿಣವಾಗಿದೆ. ಒಂದು ಕೂದಲು ಎಳೆ ಬರಬಾರ್ದು, ಏನೂ ಬರಬಾರ್ದು, ಶುದ್ಧ ನೀರಿಂದ ಮಾಡಬೇಕೆಲ್ಲ ಆಹಾರನ. ಈ ರೀತಿ ಪಾಲಿಸೋದಿದೆ. ಭಾಳ ಒಂದು ಶಿಸ್ತುಬದ್ಧವಾದ ಧರ್ಮ ನಮ್ಮದು, ಅದನ್ನು ಪಾಲಿಸ್ಕೊಂಡು ಹೋಗ್ತಾ ಇದ್ದೀವಿ ಸಾಧ್ಯವಾದಷ್ಟು.
ತುಂಬ ಒಂದು ಒಳ್ಳೆಯ ಮಾಹಿತಿಯನ್ನು ನೀಡಿದ್ರು. ಸೊ ನನಗೂ ಕೂಡ ತುಂಬ ಇನ್ಸ್ಪೈರ್ ಆಗುತ್ತೆ. ಬದುಕಿ ಮತ್ತು ಬದುಕಲು ಬಿಡಿ ಅಂತಕ್ಕಂಥ ಇವರ ಒಂದು ಮಾತೇನಿದೆ, ಸೊ ನಿಜಕ್ಕೂ ಕೂಡ ಎಲ್ಲರೂ ಕೂಡ ನಾವು ನಮ್ಮ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಏಕೆಂದರೆ ನಮ್ಮ ಒಂದು ಭಾರತೀಯ ಸಂಸ್ಕೃತಿನೇ ಆ ಥರ ಇದೆ. ಏಕೆಂದರೆ ನಾವು ಎಲ್ಲರೂ ಕೂಡ ಬೇರೆ ಬೇರೆ ರಾಷ್ಟ್ರಗಳು ಯುದ್ಧವನ್ನು ನಿಲ್ಲಿಸಬೇಕು ಅಂದರೆ ಭಾರತವನ್ನು ಮಧ್ಯಸ್ಥಿಕೆ ವಹಿಸಿ ಅಂತ ಕೇಳ್ತಕ್ಕಂಥ ಒಂದು ಹಂತದಲ್ಲಿ ನಾವಿದ್ದೀವಿ ಅಂದರೆ, ಸೊ ವಿಶ್ವದಲ್ಲಿ ನಾವು ಅದೆಷ್ಟು ಪ್ರಭಾವಶಾಲಿಗಳು ಅಂತ ಹೇಳೋದಕ್ಕೆ ತುಂಬ ಖುಷಿ ಆಗುತ್ತೆ. ನಿಜಕ್ಕೂ ಕೂಡ ಪೂಜ್ಯರಾಗಿರ್ತಕ್ಕಂಥ ಮಹಾವೀರರಾಗಿರ್ಬೋದು, ಬಸವಣ್ಣನವರಾಗಿರ್ಬೋದು, ಅಕ್ಕ ಮಹಾದೇವಿ ಆಗಿರ್ಬೋದು, ಹೀಗೆ ಸಾಕಷ್ಟು ಸಾಧು ಸಂತರು ನಮ್ಮ ಭಾರತ ದೇಶದಲ್ಲಿ ಸನಾತನ ಸಂಸ್ಕೃತಿಯನ್ನು ಉಳಿಸ್ಲಿಕ್ಕೆ, ಸನಾತನ ಸಂಸ್ಕೃತಿಯನ್ನು ಬೆಳೆಸಲಿಕ್ಕೆ ಹಾಗೂ ಶಾಂತಿಯನ್ನು ನೆಲೆಸಲಿಕ್ಕೆ ಕಾರಣರಾಗಿದ್ದಾರೆ. ಸೊ ನೋಡೋಣ, ಇನ್ನಷ್ಟು ಜನರ ಜೊತೆ ಮಾತಾಡೋಣ, ಇವತ್ತಿನ ಮಹಾವೀರ ಜಯಂತಿಯ ಕುರಿತಾಗಿ ಏನೆಲ್ಲ ಹೇಳ್ತಾರೆ ಅಂತ ಹೇಳಿ ನೋಡೋಣ. ಸೊ ಧನ್ಯವಾದಗಳು ಜಿತೇಂದ್ರ ಅವರೇ, ನಮಸ್ಕಾರ.
और गाना है केसरिया, गाना है केसरिया केसरिया आज हमारे केसरिया।